ಜನಾಕ್ರೋಶ ಯಾತ್ರೆಯ ಹಿನ್ನೆಲೆ ಬಾಗಲಕೋಟೆ ನಗರಕ್ಕೆ ಆಗಮಿಸಿದ bjp ಯ ರಾಜ್ಯಾಧ್ಯಕ್ಷ vijayendra ಅವರಿಗೆ ಲೋಕಾಪುರದಲ್ಲಿ ಅದ್ದೂರಿ ಸ್ವಾಗತ. ಏಪ್ರಿಲ್ ಹದಿನಾರು ಸಂಜೆ ನಾಲ್ಕು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಲೋಕಾಪುರದ ಹೊರವಲಯದಲ್ಲಿ bjp ಯ ರಾಜ್ಯಾಧ್ಯಕ್ಷ by vijayendra ಅವರನ್ನ bjp ಯ ಮುಖಂಡರು, ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತಿಸಿದರು. ಏಪ್ರಿಲ್ ಹದಿನೇಳರಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಜರುಗಲಿರುವ bjp ಯ ಜನಾಕ್ರೋಶ ಯಾತ್ರೆಯ ಹಿನ್ನೆಲೆಯಲ್ಲಿ ಬಾಗಲಕೋಟೆ ನಗರಕ್ಕೆ ಆಗಮಿಸುತ್ತಿರುವ by vijayendra ಅವರನ್ನ ಲೋಕಾಪುರದ ಹೊರವಲಯದಲ್ಲಿ bjp ಯ ಜಿಲ್ಲಾಧ್ಯಕ್ಷ ಶಾಂತಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. bjp ಯ ಮುಖಂಡ ರಾಜು ನಾಯ್ಕರ್ ಹಾಗೂ bjp ಯ ವಕ್ತಾರ ಸತ್ಯನಾರಾಯಣ್ ಹೇಮಾದ್ರಿ ಹಾಗೂ bjp ಯ ಬೆಳಗಾವಿ ವಿಭಾಗದ ಸಹ ಪ್ರಭಾರಿ ಬಸವರಾಜ್ ಯಂಕಂಚಿ ಅವರು ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಹನುಮಂತ ನಿರಾಣಿ ಅವರು vijayendra ಅವರಿಗೆ ಸಾಥ್ ನೀಡಿದರು. ಇನ್ನು ಬಾಗಲಕೋಟೆಗೆ ಆಗಮಿಸುತ್ತಿರುವ ಮಾರ್ಗ ಮಧ್ಯೆ ಲೋಕಾಪುರದಲ್ಲಿ ಬಸವೇಶ್ವರ ಪುತ್ಥಳಿಗೆ by vijayendra ಅವರು ಮಾಲಾರ್ಪಣೆಯನ್ನ ಮಾಡಿ ಬಸವಣ್ಣನವರಿಗೆ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆಯ bjp ಯ ಜಿಲ್ಲಾ ಅಧ್ಯಕ್ಷ ಶಾಂತಗೌಡ ಪಾಟೀಲ್ ಸೇರಿದಂತೆ bjp ಯ ಮುಖಂಡರು ಹಾಗೂ ಲೋಕಾಪುರ ಭಾಗದ bjp ಯ ಮುಖಂಡರು, ಮುಧೋಳ ಭಾಗದ bjp ಯ ಮುಖಂಡರು ಉಪಸ್ಥಿತರಿದ್ದು bjp ಯ ರಾಜ್ಯಾಧ್ಯಕ್ಷ vijayendra ಅವರಿಗೆ ಸಾಥ್ ನೀಡಿದರು.
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ವೈ vijayendra ಅವರಿಗೆ, ಗೋವಿಂದ ಕಾರಜೋಳ ಅವರಿಗೆ, ಬಿ ಸಿ ಗದ್ದಿಗೌಡ ಅವರಿಗೆ. ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಕ್ಷಕ್ಕೆ, ಬಿ ವೈ vijayendra ಅವರಿಗೆ, ಗೋವಿಂದ ಕಾರಜೋಳ ಅವರಿಗೆ.
ಕರ್ನಾಟಕದ ಮುಂದೆ ಮುಂದೆ ಮುಂದಿನ ಮುಖ್ಯಮಂತ್ರಿಗಳಾದ vijayendra ಸಾಹೇಬರಿಗೆ.